ಪ್ರಭು ಯೇಸುವಿನಲ್ಲಿ ನನ್ನ ಪ್ರಿಯ ಸಹೋದರನೇ, ಸಹೋದರಿಯೇ, ದೇವರ ಮಗನೇ, ದೇವರ ಮಗಳೇ, ಈ ಸುಂದರವಾದ ಬೆಳಗಿನ ಜಾವ ನಿನ್ನ ಜೀವಿತವನ್ನ ರೂಪುಗೊಳಿಸುವಂತಹ ಜಾವವಾಗಿದೆ. ಈ ಸುಂದರವಾದ ಜಾವ ನಿನ್ನನ್ನು ದೇವರ ಸನ್ನಿಧಿಗೆ ಸೆಳೆದಂತಹ ಜಾವವಾಗಿದೆ. ಚಿಂತಿಸು, ಚಿಂತಿಸು. ದೇವರು ನಿನಗೆ ನೀಡಿರುವಂತಹ ಈ ಜೀವನ ಎಷ್ಟು ಅಮೂಲ್ಯವಾದದ್ದು ಎಂದು ಚಿಂತಿಸು. ಆ ದೇವರ ಪ್ರೀತಿಯ ಕರಗಳಲ್ಲಿ ನೀನು ಚಿತ್ರಿಸಲ್ಪಟ್ಟಿದ್ದೀಯಾ ಎಂಬುದನ್ನ ಚಿಂತಿಸು. ನೀ ಚಿಂತಿಸು ನನ್ನ ಸಹೋದರನೇ, ಸಹೋದರಿಯೇ, ನೀ ಚಿಂತಿಸು. ನಿನ್ನ ದೇವರ ಪ್ರೀತಿ ಎಷ್ಟು ಅಮೂಲ್ಯವಾದದ್ದು. ನಿನ್ನ ಜೀವನದಲ್ಲಿ ನೀನು ಅನ್ನದಾನವನ್ನು ಮಾಡಬಹುದು, ಹಾಗೂ ನಿನ್ನ ಜೀವಿತದಲ್ಲಿ ಪ್ರಾರ್ಥನಾ ದಾನವನ್ನು ಮಾಡಬಹುದು, ನಿನ್ನ ಜೀವಿತದಲ್ಲಿ ಹಣ ಸಹಾಯವನ್ನು ಮಾಡಬಹುದು, ನಿನ್ನ ಜೀವಿತದಲ್ಲಿ ವಿದ್ಯಾದಾನವನ್ನು ನೀನು ಮಾಡಬಹುದು, ನಿನ್ನ ಜೀವಿತದಲ್ಲಿ ನಿನಗಿರುವುದೆಲ್ಲವನ್ನ ನೀನು ದಾನ ಮಾಡಲು ಯತ್ನಿಸಬಹುದು, ಪ್ರಾರ್ಥನಾ ದಾನವನ್ನು ಮಾಡಬಹುದು. ಏಕೆಂದರೆ ನೀನು ದೇವರಿಂದ ಆಯ್ಕೆಯಾದವಳು, ಆಯ್ಕೆಯಾದವನು ಆಗಿರುವೆ. ಓ ನನ್ನ ಸಹೋದರನೇ, ಸಹೋದರಿಯೇ, ದೇವರ ವಾಕ್ಯವನ್ನು ನಾವು ಚಿಂತಿಸಿ ನೋಡುವಾಗ ಆ ದೇವರ ವಾಕ್ಯವು ನಮ್ಮನ್ನ ಸೆಳೆಯುತ್ತದೆ. ಉದಾರತೆಯಿಂದ ಕೊಡುವವನು ಬಡವರಿಗೆ, ಯಾರು ಉದಾರತೆಯಿಂದ ಬಡವನಿಗೆ ದಯೆ ತೋರುತ್ತಾನೋ, ಒಬ್ಬ ಬಡವನಿಗೆ ಕರುಣೆ ತೋರಿಸುತ್ತಾನೋ, ಅವನ ಜೀವಿತದಲ್ಲಿ ಸದಾ ನೀತಿ ಉಗಮವಾಗುತ್ತದೆ ಎಂದು ದೇವರ ವಾಕ್ಯ ಹೇಳುತ್ತದೆ. ಮಾತ್ರವಲ್ಲ, ಸಿರಾಕನ ಗ್ರಂಥವನ್ನು ಹೇಳುವಾಗ ವಾಕ್ಯ ಹೇಳುತ್ತದೆ, ಬಡವರಿಗೆ ದಯೆ ತೋರುವವನು ದೇವರಿಗೆ ಸಾಲ ಕೊಡುವನು ಎಂಬುದಾಗಿ. ಹೌದು ಪ್ರಿಯರೇ, ನಾವು ದಾನ ಮಾಡುವಾಗ, ನಾವು ಮತ್ತೊಬ್ಬರಿಗೆ ಉದಾರತೆಯನ್ನು ಕೊಡುವಾಗ ಮಹಿಮೆಯ ಕೋಡು ನಮಗೆ ಮೂಡುತ್ತದೆ ಎಂಬುದಾಗಿ ದೇವರ ವಾಕ್ಯ ಹೇಳುತ್ತದೆ. ನಾವು ನಮಗಿರುವುದನ್ನು ಮುರಿದು ಕೊಡುವಾಗ, ನಮ್ಮ ನಾವು ಭುಜಿಸುವ ಆಹಾರವನ್ನು ನಾವು ಮುರಿದು ಕೊಡುವಾಗ, ನಮ್ಮ ಕೈಲಿರುವಂತಹ ಕೂಲಿಯನ್ನು ಮುರಿದು ಕೊಡುವಾಗ, ನಮ್ಮ ಕೈಲಿರುವಂತಹ ಸಂಪಾದನೆಯನ್ನು ಮುರಿದು ಕೊಡುವಾಗ, ನಮ್ಮ ಕೈಲಿರುವಂತಹ ವಿದ್ಯೆಯನ್ನು ಮುರಿದು ಕೊಡುವಾಗ, ನಮ್ಮ ಕೈಲಿರುವಂತಹ ಪ್ರಾರ್ಥನೆಯನ್ನು ಮುರಿದು ಕೊಡುವಾಗ ಅವುಗಳಿಗೆಲ್ಲ ತಕ್ಕದ್ದಾದ ಫಲವಿರುತ್ತದೆ ಪ್ರಿಯರೇ. ಆದ್ರಿಂದ ನಾವು ನಮ್ಮ ಜೀವಿತದಲ್ಲಿ ಚಿಂತಿಸೋಣ. ನಾವು ಸ್ವಾರ್ಥಿಗಳಾಗಿ ಜೀವಿಸುತ್ತಿರುತ್ತೇವಾ ಅಥವಾ ನಿಸ್ವಾರ್ಥಿಗಳಾಗಿ ಜೀವಿಸುತ್ತಾ ಇದ್ದೇವಾ, ಅಥವಾ ಬರೀ ನನ್ನ ಕುಟುಂಬದವರಿಗಾಗಿ ಮಾತ್ರವೇ ನಾನು ಕೊಡುತ್ತಾ ಇದ್ದೇನಾ, ಅಥವಾ ನನ್ನನ್ನು ಪ್ರೀತಿಸುವವರಿಗೆ ಮಾತ್ರವೇ ನಾನು ಕೊಡುತ್ತಾ ಇದ್ದೇನಾ? ಚಿಂತಿಸುವ, ಚಿಂತಿಸುವ. ನನ್ನ ಕಣ್ಣು ಮುಂದೆ ಇರುವ, ನಿನ್ನ ಕಣ್ಣು ಮುಂದೆ ಇರುವಂತಹ ರೋಗಿಗಳು, ದಾರಿದ್ರ್ಯರು, ಎಷ್ಟೋ ಜನ ಮರಣಾವಸ್ಥೆಯಲ್ಲಿರುವವರು, ಅಂಗವಿಕಲರಾಗಿರುವವರು, ಹೀಗೆ ಅನೇಕರಿದ್ದಾರೆ ಪ್ರಿಯರೇ. ಅವರಿಗೆ ನಾವು ನಮ್ಮನ್ನ ಕೊಡಬೇಕು, ನಮ್ಮಲ್ಲಿರುವುದನ್ನು ಕೊಡಬೇಕು. ಆಗ ನಾವು ದೇವರ ಪ್ರೀತಿಗೆ ಪಾತ್ರರಾಗುತ್ತೇವೆ, ದೇವರ ಪ್ರಸನ್ನತೆಯಲ್ಲಿ ನಾವು ತುಂಬಿಕೊಳ್ಳುತ್ತೇವೆ. ಕೊಡು, ನಿನಗೆ ಕೊಡಲ್ಪಡುವುದು ಎಂಬುದಾಗಿ ದೇವರ ವಾಕ್ಯ ಹೇಳುತ್ತದೆ. ಪ್ರಿಯ ಸಹೋದರನೇ, ಸಹೋದರಿಯೇ, ನೀನು ಉದಾರತೆಯಿಂದ ಕೊಡುವಂತಹ ದಾನ ಧರ್ಮಗಳು, ಬಡವನ ಮೇಲೆ ದಯೆ ತೋರಿಸುವಂತಹ ದಯೆಗಳು ನಿನ್ನ ಜೀವಿತದಲ್ಲಿ ನಿನ್ನನ್ನು ಪ್ರಸನ್ನತೆಯಿಂದ ತುಂಬಿಸುತ್ತದೆ. ಅದರಿಂದ ಕೊಡುವಾಗ ನೀನು ಉಳ್ಳವನಿಗೆ ಕೊಡಬೇಡ, ಇಲ್ಲದವನಿಗೆ ಕೊಡು. ನೀನು ಹಬ್ಬವನ್ನು ಆಚರಣೆ ಮಾಡುತ್ತೀಯ, ಆಚರಣೆಯ ದಿನವನ್ನು ಮಾಡುತ್ತೀಯ, ಏನು ಮಾಡುತ್ತಾ ಇರುವೆ? ಚಿಂತಿಸು ನನ್ನ ಸಹೋದರನೇ, ಚಿಂತಿಸು. ಕೇವಲ ನಿನ್ನ ಮನೆಯವರನ್ನು ಕರೆದು, ನಿನ್ನ ಕುಟುಂಬದವರನ್ನು ಕರೆದು ಮೃಷ್ಟಾನ್ನವನ್ನು ಅವರಿಗೆ ಭುಜಿಸುವಂತೆ ಕೊಡುತ್ತಿದ್ದೀಯಾ? ಇರುವವರಿಗೆ ನೀನು ಕೊಡುತ್ತಿದ್ದೀಯಾ? ಆದರೆ ಇಲ್ಲದವನಿಗೆ ನೀನು ಕೊಡುತ್ತಿರುವೆಯಾ? ಕೊಡು, ಕೊಡು, ನೀನು ಕೊಡು. ದಾರಿದ್ರ್ಯನಿಗೆ ಕೊಡು, ಕುಂಟನಿಗೆ ಕೊಡು, ಅಂಗವಿಕಲನಿಗೆ ಕೊಡು, ವಿಧವೆಗೆ ಕೊಡು, ಪರದೇಶಿಗೆ ಕೊಡು. ಆಗ ದೇವರು ನಿನ್ನನ್ನು ಹೇರಾಳವಾಗಿ ಆಶೀರ್ವದಿಸುವರು. ಕೇವಲ ನಿನ್ನ ಮನೆಯವರಿಗಾಗಿ ಮಾತ್ರ ಬಳಸುತ್ತಾ ಬಳಸುತ್ತಾ ನಾನು ಅನ್ನ ಹಾಕಿದೆ, ನಾನು ಅನ್ನ ಹಾಕಿದೆ, ನಾನು ನಾನು ದಾನ ಮಾಡಿದೆ ಎಂದು ನಿನಗೆ ಬೇಕಾದವರಿಗೆ ಕೊಟ್ಟು ಏನು ಪ್ರಯೋಜನ ನನ್ನ ಸಹೋದರನೇ ಸಹೋದರಿಯೇ? ವಾಕ್ಯ ಹೇಳುತ್ತದೆ, ಕೀರ್ತನೆಗಾರ ಹೇಳುತ್ತಾನೆ, ನೂರ ಹನ್ನೆರಡನೆಯ ಅಧ್ಯಾಯದಲ್ಲಿ ಒಂಬತ್ತನೆಯ ವಚನದಲ್ಲಿ ಹೇಳುತ್ತಾನೆ, ಉದಾರತೆಯಿಂದ ಕೊಡುವನು ಬಡವರಿಗೆ, ಉದಾರತೆಯಿಂದ ಕೊಡುವನು ಬಡವರಿಗೆ, ಫಲಿಸುವುದು ಅವನ ನೀತಿ ಸದಾಕಾಲಕ್ಕೆ, ಮಹಿಮೆ ತರುವ ಕೋಡು ಮೂಡುವಂಥದ್ದು ಅವನಿಗೆ. ಪ್ರಭುವಿನ ವಾಕ್ಯ.
ದೇವರಿಗೆ ಕೃತಜ್ಞತೆ ಸಲ್ಲಲಿ.
ಅಪ್ಪ ತಂದೆಯೇ, ಸ್ತೋತ್ರ ರಾಜ, ವಂದನೆಗಳು ರಾಜ, ಕೋಟ್ಯಾನುಕೋಟಿ ಸ್ತೋತ್ರಗಳು, ಕೋಟ್ಯಾನುಕೋಟಿ ವಂದನೆಗಳು ಸ್ವಾಮಿ ದೇವ. ಈ ಬೆಳಗಿನ ಸುಪ್ರಭಾತದಲ್ಲಿ ನಿಮ್ಮ ಮಕ್ಕಳಾಗಿರುವ ನಾವೆಲ್ಲರೂ ಪ್ರಾರ್ಥಿಸುತ್ತಾ ಇದ್ದೇವೆ, ನಿಮ್ಮ ವಾಕ್ಯವನ್ನು ಆಲಿಸುತ್ತಾ ಇದ್ದೇವೆ. ಕರುಣೆ ತೋರಿ, ದಯೆ ತೋರಿ ರಾಜ ಸ್ವಾಮಿ. ಈ ದಿನದಲ್ಲಿ ಉದಾರತೆಯಿಂದ ಕೊಡುವ ಮನಸ್ಸನ್ನು ನಮಗೆ ಕೊಡಿರಿ, ಶ್ರೀಮಂತಿಕೆಯ ಮನಸ್ಸನ್ನು ನಮಗೆ ಕೊಡಿರಿ. ಹೌದು ಸ್ವಾಮಿ, ನಾವು ಪ್ರಾರ್ಥಿಸುತ್ತಾ ಇದ್ದೇವೆ ಸ್ವಾಮಿ, ಹಾಗೂ ನಾವು ಹೊಸ ಮನುಷ್ಯರಾಗಿ ಬಾಳಲು ಯತ್ನಿಸುತ್ತಾ ಇದ್ದೇವೆ ಸ್ವಾಮಿ. ನಿಮ್ಮ ಪವಿತ್ರಾತ್ಮರನ್ನು ನಮಗೆ ಕೊಡಿರಿ ಸ್ವಾಮಿ, ಹಾಗೂ ನಾವು ಪಡೆದುಕೊಂಡ ಪವಿತ್ರಾತ್ಮರನ್ನು ಪರರಿಗೆ ಕೊಡುವಂತೆ ಮಾಡಿರಿ ಸ್ವಾಮಿ. ನಮ್ಮ ಕೈಗಳಲ್ಲಿ ನಮ್ಮ ದುಡಿಮೆ ಇದೆ ಸ್ವಾಮಿ. ಹಸಿದವರಿಗೆ ಆಹಾರವನ್ನ, ವಸ್ತ್ರವಿಲ್ಲದವರಿಗೆ ವಸ್ತ್ರವನ್ನ, ರೋಗಿಗಳನ್ನ ಸಂಧಿಸುತ್ತಾ ಸ್ವಾಮಿ, ದೀನ ಮನಸ್ಸುಳ್ಳವರನ್ನು ಸಂಧಿಸುತ್ತಾ ಬಾಳುವ ಕೃಪೆಯನ್ನು ಕೊಡಿರಿ ಸ್ವಾಮಿ. ಈ ಚಿಂತನೆಯಲ್ಲಿ ಒಂದಾಗಿ ಪ್ರಾರ್ಥಿಸುತ್ತಿರುವಂತಹ ಈ ಮಕ್ಕಳನ್ನು ಆಶೀರ್ವದಿಸಿರಿ, ಈ ಮಕ್ಕಳ ಜೀವಿತವನ್ನು ಆಶೀರ್ವದಿಸಿರಿ, ಇವರ ಕುಟುಂಬಗಳನ್ನು ಆಶೀರ್ವದಿಸಿರಿ, ಇವರಿಗೆ ಬೇಕಾಗಿರುವುದೆಲ್ಲವನ್ನು ದಯಪಾಲಿಸಿರಿ, ಇವರ ಅನ್ನಪಾನಗಳನ್ನು ಆಶೀರ್ವದಿಸಿರಿ, ಇವರನ್ನು ಪ್ರೀತಿಸುವವರನ್ನು, ಇವರಿಗೆ ವಿರುದ್ಧವಾಗಿ ಹೋರಾಟ ಮಾಡುವವರನ್ನು ಸ್ವಾಮಿ ಅನುಗ್ರಹಿಸಿ ಆಶೀರ್ವದಿಸಿರಿ. ಇವರ ಕುಟುಂಬವನ್ನು ಆಶೀರ್ವದಿಸಿರಿ, ಇವರ ಕುಟುಂಬದಲ್ಲಿರುವಂತಹ ಸಮಸ್ಯೆಗಳನ್ನು, ಕಣ್ಣೀರನ್ನು, ದುಃಖ ಭಾರಗಳನ್ನು ನೀಗಿಸಿರಿ ಸ್ವಾಮಿ. ಶಾಂತಿಯಿಂದಲೂ ಸಮಾಧಾನದಿಂದಲೂ ಪ್ರೀತಿಯಿಂದಲೂ ಬಾಳುವಂತಹ ಅನಂತ ಕೃಪೆಯನ್ನು ಕರುಣಿಸಿರಿ ಎಂದು ಪಿತಾ, ಸುತ ಮತ್ತು ಪವಿತ್ರಾತ್ಮರ ನಾಮದಲ್ಲಿ ಪ್ರಾರ್ಥಿಸಿದ್ದೇವೆ ಜೀವನುಳ್ಳ ತಂದೆಯೇ. ಆಮೇನ್,
ಆಮೇನ್.
ಆಮೇನ್,
ಆಮೇನ್.
ಆಮೇನ್.
ಆಮೇನ್.